ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಕಳೆದ 2 ದಿನಗಳಿಂದ ಅಭಿಮನ್ಯು ಮತ್ತು ಗಜಪಡೆ ಮತ್ತು ಸಿಬ್ಬಂದಿ ವರ್ಗದವರು ಎಲ್ಲರೂ ವಿಶ್ರಾಂತಿಯನ್ನು ತೆಗೆದುಕೊಂಡಿದ್ದಾರೆ. ನಿನ್ನೆನೂ ಕೂಡ ಕಾರ್ಯಾಚರಣೆಗೆ ಹೋಗಿ ಮತ್ತೆ ವಾಪಸ್ ಯಾವ ಕಾರಣ ಇಟ್ಕೊಂಡು ವಾಪಸ್ ಬಂದಿದ್ದಾರೋ ನಮಗಂತೂ ಗೊತ್ತಿಲ್ಲ. ಟ್ರ್ಯಾಕಿಂಗ್ ಮಿಸ್ ಆಗಿದೆ ಅಂತ ಹೇಳ್ತಿದ್ದಾರೆ ನಿನ್ನೆದು, ಅದಕ್ಕೆ ವಾಪಸ್ ಬಂದಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತು ಇದೀಗ ಅಭಿಮನ್ಯು ಮತ್ತು ಗಜಪಡೆ ಇವತ್ತು ಕೂಡ ಕಾರ್ಯಾಚರಣೆಯನ್ನು ಹೋಗಲಿಕ್ಕೆ ಸಜ್ಜಾಗಿದ್ದಾರೆ ಅಂತ ಒಂದು ಮಾಹಿತಿ ಸಿಕ್ಕಿದೆ. ನೋಡೋಣ, ಈಗಾಗಲೇ ಎಲ್ಲ ಪ್ಲ್ಯಾನಿಂಗ್ಗಳನ್ನು ಹಾಕಿಕೊಂಡಿದ್ದಾರಂತೆ ಕಾಡಾನೆಯನ್ನು ಸೆರೆ ಹಿಡಿಲಿಕ್ಕೆ. ಇದು 4ನೇ ಕಾಡಾನೆ ಆಪರೇಷನ್. ಈ ಜಾಗ ಇವತ್ತು ಆಪರೇಷನ್ ನಡೆಯುವ ಜಾಗ ಯಾವುದಪ್ಪ ಅಂದರೆ ಸಕಲೇಶ್ಪುರ ತಾಲೂಕಿನ ಮೆಣಸಿನಮಕ್ಕಿ ಎಂಬ ಗ್ರಾಮದಲ್ಲಿ ಇವತ್ತು ಕಾಡಾನೆ ಆಪರೇಷನ್ ನಡೆಯಲಿದೆ. ಹೌದು, ಈಗಾಗಲೇ ಬೆಳಗ್ಗೆ ಅಲ್ಲಿ ಸುತ್ತಮುತ್ತಲಿನ ಜನರಿಗೆ ಎಚ್ಚರಿಕೆಯನ್ನು ಅರಣ್ಯ ಇಲಾಖೆಯವರು ಕೊಟ್ಟಿದ್ದಾರಂತೆ.
ಗ್ರಾಮಸ್ಥರು ಹಾಗೂ ಸಾರ್ವಜನಿಕರ ಗಮನಕ್ಕೆ, ದೇವಲಕೇಶವಿ ಯೋಗೇಶ್ ಅವರ ತೋಟದ ಹತ್ತಿರ ಕಾಡಾನೆಗಳು ಕಂಡು ಬಂದಿದ್ದು, ಇಂದು ಕಾಡಾನೆ ಸೆರೆ ಹಿಡಿಯುವ ಕಾರ್ಯಾಚರಣೆ ಇರುವುದರಿಂದ ಅನವಶ್ಯಕವಾಗಿ ತೋಟಗಳಲ್ಲಿ ಹಾಗೂ ರಸ್ತೆಗಳಲ್ಲಿ ಯಾರು ಕೂಡ ಓಡಾಡಬಾರದಾಗಿ ಈ ಮೂಲಕ ವಿನಂತಿ.
ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತೀವಿ, ಯಾರೂ ತೋಟದೊಳಗೆ ಆಗಲಿ ಹೊಲದೊಳಗೆ ಆಗಲಿ ಕೆಲಸಕ್ಕೆ ಹೋಗಬೇಡಿ ಕಾರ್ಯಾಚರಣೆ ನಡಿಬೇಕಾದ್ರೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರಂತೆ.
ಇದು ಬೇಲೂರು ಅರಣ್ಯ ಇಲಾಖೆ ಹಾಗೂ ಹಾಸನ ಜಿಲ್ಲಾ ಆನೆ ಕಾರ್ಯಪಡೆಯವರ ಪ್ರಕಟಣೆ.
ಹೌದು, ಇದೀಗ ಎಲ್ಲ ಗಜಪಡೆಗಳು ಫ್ರೆಶ್ ಆಗ್ತಾ ಇವೆ ಕಾಡಾನೆ ಕಾರ್ಯಾಚರಣೆಗೆ ಹೋಗಲಿಕ್ಕೆ. ಇದು ಬಂದಂಥ ಒಂದು ಮಾಹಿತಿ. ಇವತ್ತು ಕೂಡ ಯಾವುದೇ ಕಾರಣಗಳನ್ನು ಕೊಡದೆ ವಾಪಸ್ ಬರಲಿದ್ರೆ ಸಾಕು. ಹೌದು, ನಿನ್ನೆ ಹಾಗೆ ಕಾರ್ಯಾಚರಣೆಗೆ ಹೋಗಿ ವಾಪಸ್ ಬರ್ತಾರಾ ಅಥವಾ ಮತ್ತೆ ಮಧ್ಯಾಹ್ನದವರೆಗೂ ಪ್ಲ್ಯಾನ್ ಹಾಕಿಕೊಂಡು ಟ್ರ್ಯಾಕಿಂಗ್ ಮಿಸ್ ಆಗಿದೆ ಅಂತ ಮತ್ತೆ ಇಲ್ಲ ಸಲ್ಲದ ಕಾರಣಗಳನ್ನು ಹೇಳಿ ಮತ್ತೆ ಕ್ಯಾನ್ಸಲ್ ಮಾಡಿ ಬಿಡ್ತಾರಂತ ನೋಡಬೇಕಾಗಿದೆ. ಈ ಸಲ ಮಾಡಿದ್ರಂತೂ ಜನ ಸ್ವಲ್ಪ ಆಕ್ರೋಶಕ್ಕೆ ಒಳಗಾಗ್ತಾರೆ ಅಂತ. ಒಟ್ಟಾರೆಯಾಗಿ ಇಂದು ಇವತ್ತು ಕರಡಿ ಎಂಬ ಕಾಡಾನೆಯನ್ನು ಸೆರೆ ಹಿಡಿಲಿಕ್ಕೆ ಎಲ್ಲ ಪ್ಲ್ಯಾನಿಂಗ್ಗಳನ್ನು ಹಾಕಿಕೊಂಡಿದ್ದಾರೆ ಅಂತ ಒಂದು ಮಾಹಿತಿ. ಹೌದು, ಕರಡಿ ಕಾಡಾನೆಯನ್ನು ಹಿಡಿದೇ ಹಿಡಿತೀವಿ ಅಂತ ಹೇಳಿದ್ದಾರಂತೆ. ಇದೀಗ ಎಲ್ಲ ಗಜಪಡೆಗಳು ಕೂಡ ಕಾರ್ಯಾಚರಣೆಗೆ ಹೋಗಲಿಕ್ಕೆ ಸಜ್ಜಾಗಿವೆ. ಒಂದು ಕಾದು ನೋಡಬೇಕು ಏನು ಹೇಳ್ತಾರೆ ಅಂತ. ಮತ್ತು ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.